ಮಾಡಿದೆ ಎಂದು ಯಮನಿನ್ನ ಬಿಡುವುದಿಲ್ಲ ಕೂಡಿಟ್ಟು ಹಣವ ಕಟ್ಟಿದ ಮನೆಯೊಳಗೆ ನಿನಗೆ ಜಾಗವಿಲ್ಲ ನನ್ನವಳೆಂದು ಕೈ ಹಿಡಿದು ತಂದ ಮಡದಿ ನಿನ್ನ ಜೊತೆಗೆ ಬರುವುದಿಲ್ಲ ಮುತ್ತಾಡಿ ಸಾಕಿದ ಮಕ್ಕಳು ನಿನ್ನ ಜೊತೆ ಬರುವರಲ್ಲ ಪಟ್ಪೀಡಿತ ಮಾಂಬರ ವಸ್ತ್ರಗಳು ಪೆಟ್ಟಿಗೆಯಲ್ಲಿ ಕೂಡಿಟ್ಟವಲ್ಲ ಜೀವ ಜೀವಾ ನೀನು ಹೋಗುವಾಗ

Top the ರಳು ಆಯ್ದೇ ದೇಹ ಪ್ರತಿಕ್ಷಣ ನೋಡ್ತೀವಿ ಹುಟ್ಟು ಸಾವು ನೋಡ್ತಾನೆ ಇದು ಜಗತ್ತಲ್ಲಿ ಒಂದು ದಿವಸ ಕದಷ್ಟು ಜನ ಉಡ್ತಾರೋ ಒಂದಿನ ಕದಷ್ಟು ಜನ ಸಾಯ್ತಾರೋ ಆ ಸತ್ಯ ಗೊತ್ತು ನಮಗೆ ಒತ್ಕಂಡಾಗೇನು ಹೋಗ್ಲಿಲ್ಲ ಬಂದಾಗ ತರಲಿಲ್ಲ ಅದ್ರ ಮಧ್ಯೆ ಹಾಳಾದ ಭಾವ ಬಿಡ್ತಿಲ್ಲ ಹೋಗೋ ಮೂರು ಎಕರೆ ಗದ್ದೆ ತೆಗೆದು ನಾ ನಾಸಾಯತ್ಗೆ ನಾಲ್ಕು ಮನೆ ಕಟ್ಬಿಡ್ಬೇಕು ನನ್ನ ಮಕ್ಕಳು ಹೆಂಡ್ತಿ ಭಾಳ ಸೇಫ್ಟಿ ಆಗಿದ್ದು ಬಿಡು ಏನು ಸೇಫ್ಟಿ ಮಾಡಿಯಪ್ಪ ಏನು ಸೇಫ್ಟಿ ಮಾಡ್ತಿ ಬರಬಾರ್ದು ಕಾಯಿಲೆ ಬಂದರೆ ಅದೇ ಜಮೀನು ಮಾರಿ ನೀನು ಆಸ್ಪತ್ರೆಗೆ ಸೇರಿಸ್ತಾರೆ ಮಗ ಕೆಟ್ಟೋನಾದರೆ ತಿಥಿ ಆದ ಒಂದು ತಿಂಗಳಿಗೆ ಮೂರು ಸೆಲ್ ಮೀಟ್ ಮಾಡಿ ಮಡಗ್ತಾನೆ ನೀನೇನು ಸೇಫ್ಟಿ ಮಾಡೋದು ಅವ್ರನ್ನ ನಾನೆಲ್ರೂ ಸ್ವಭದ್ರವಾಗಿ ಇಟ್ಬಿಡ್ತೀನಿ ರಾಮನ ಲಕ್ಷ್ಮಣನ್ನು ರಾಮನು ಬಾಲದ ಕೋಟೆ ಒಳ ಮಡಿಕ ಕೂತಿದ್ನಂತೆ ಆಂಜನೇಯ ನಾನು ರಕ್ಷಣೆ ಮಾಡಿಬಿಡ್ತೀನಿ ರಾಮನ್ನ ಅಂತ ಅವನ ಅಹಿರಾವಣ ಮಹಿರಾವಣ ಬಂದು ನೆಲದೆಲ್ಲ ಕೊರ್ಕೊಂಡು ಹೊತ್ಕೊಂಡು ಹೊಂಟೋಗ್ಬಿಟ್ಟ ಅವರ ಹಂಗೆ ನಮ್ಮ ಜೀವನ ನಾವ್ಯಾರನ್ನೂ ಕೂಡ ನಾ ಸೇಫ್ಟಿ ಮಾಡಿ ಇಟ್ಬಿಟ್ರೆ ನಾನು ಆಸ್ತಿ ಮಾಡಿ ಇಟ್ಬಿಟ್ರಲ್ಲ ನನ್ನ ಮಕ್ಕಳು ಚೆನ್ನಾಗಿರ್ತಾರೆ ಅದಕ್ಕೆ உட்டு தேனு தரலilla சாயு தேனு வைரா இல்ல சுட்டு சுட்டு சுன்னா தரளு వెంకట కూడిట్ అణ అంత ఐద్ సవర కై కొట్ కళ్ళవ వస్తే ఉడ్స్బిట్ అర్ధ కళు అట్టె కాణదు ఒ చిన్న బుడుదా దేహద్ మేలే స్నేహితు మన్నే మనెగ్ అడుత బాపా ఉమేశ్ బారో నోడ ఆగోయితల్లో నన్న మనే మహాలక్ష్మి హంగ్ ఒంటో నోడో ఎంగ మనగవళు ಬಡತನ ಕಿತ್ಕಾ ತಿಂತಿದ್ಕಾನೋ ಮದುವೆ ಮಾಡ್ಕೊ ಬಂದಮೇಲೆ ನನ್ನ ಮನೆ ಐಶ್ವರ್ಯ ಉಕ್ಬಿಡ್ತು ಅವಳು ಮದುವೆ ಮಾಡ್ಕೊಂಡ್ಮೇಲೆ ನಾಲ್ಕೆಕ್ರೆ ಅದೇ ತಗೊಂಡೆ ಮೂರು ಮನೆ ಕಡತೆ ಮೂರು ಮಕ್ಳು ಮದುವೆ ಮಾಡಿದೆ ಒಂದೂವರೆ ಕೆ ಜಿ ಚಿನ್ನ ಮಾಡಿಸಿತೆ ಐದು ಕೆ ಜಿ ಬೆಳ್ಳಿ ಮಾಡ್ಸ್ತೆ ಮೂರು ಖಾರ ತಂದೆ ಚರ್ಮೇನೆಲ್ಲ ಅದನ್ನಲ್ಲೂ ಅವಳೇ ಮೇಲೆ ಮನೆ ಯಾಕೆ ಮಟವೆ ಯಾಕೆ ಆಸ್ತಿ ಹಾಕಿ ಒಡವೆ ಯಾಕೆ ವಸ್ತ್ರವೇ ಯಾಕೆ ಥೂ ನಂದು ಒಂದು ಜನ್ಮ ಅಲ್ಲೊಂದು ಹುಡುಗ ನಿಂತಿದ್ದ ನಟರಾಜ ಬಾಯ್ಲಿ ಅಂದ ಏನಣ ಅಂದ ಇದು ಆ ಬಟ್ ಬಿಚ್ಕೊಬಿಟ್ರಪ್ಪ ಬೆಂಕಿ ಹಾಕಿ ಬಿಟ್ಟರು ಅಂತ ಮನೆ ಮಠ ಏನು ಬೇಡವಂತೆ ಮೂರು ಗ್ರಾಮ್ ಚಿನ್ನ ಬೇಯಿಸ್ಬಿಡ್ತಾರೆ ಅಂತ ಯೋಚನೆ ಬಂದು ಕೂತ್ ಕೂತ್ಗೆ ಮ್ಯಾಕೆ ನಮ್ಮ ಜೀವನ ಅದಕ್ಕೆ ಮಹನೀಯರು ಜ್ಞಾನಿಗಳು ಹೇಳ್ತಾರೆ ಬಂಧುಗಳೇ ಹತ್ತು ಎಂಟು ಲಕ್ಷ ಗಳಿಸಿ ಮಾಡುವರೋ ಸುಳ್ಳು ನ್ಯಾಯ ಮಾಡುವರೋ ಬಿದ್ದ ಬೆಳೆಸುದಲ್ಲ ತೆಪ್ಪು ವ್ಯರ್ಥ ಚಿಂತ ಮಾಡಿ ಬರಿದೆ ಬಿದ್ದ ಬೆಳೆಸುದಲ್ಲ ತೆಪ್ಪು ವ್ಯರ್ಥ ಚಿಂತ ಮಾಡಿ ಬರಿದೆ ಸತ್ತು ಹೋದ ಮೇಲೆ ಅರ್ಥ ಯಾರಿಗಾವುದೋ ಯಾರಿಗೋ ಆಗ್ಲಿಲ್ಲ ಆ ಸಂತೋಷ ನೋಡಕ್ಕೆ ಬಿಡ್ಬೇಕಲ್ಲ ದೇವರು ಚಾಮರಾಜನಗರ ಜಿಲ್ಲೆ ಎಳಂದೂರು ತಾಲೂಕು ರೈಚಂಬಳ್ಳಿ ಎನ್ನುವುದು ಒಂದು ಗ್ರಾಮ ಅಲ್ಲಿ ಸ್ವಾಮಿ ಅಂತ ಒಬ್ಬರು ಪಾಪ ಹಾಲು ಮತದ ಜನಾಂಗದ ನಾಯಕರು ಅವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣನ ಮಹಾದ್ವಾರ ಕಟ್ಸಿದ್ರು ಪಾಪ ಅವ್ರ ಊರಲ್ಲಿ ಆರು ತಿಂಗಳು ಮೊದಲೇ ನಂಗೆ ಫೋನ್ ಮಾಡಿದ್ರು ಅದು ಉದ್ಘಾಟನೆಗೆ ನೀವು ಆಡ್ಬೇಕು ಸ್ವಾಮಿ ನಮ್ಮೂರಿಗೆ ಬಂದು ನಂಗೆ ಭಾಳ ಆಸೆ ಕರೆಸ್ಬೇಕು ಅಂತ ಅಂತ ಸ್ವಾಮಿ ಅಂತ ಅವ್ರ ಹೆಸರು ರೇಚಂಬಳ್ಳಿ ಗ್ರಾಮ ಆಯಿತು ಸರ್ ಅಂದೆ ತಿಂಗ್ಳಿಗೆ ಮೂರು ಸಲ ಫೋನ್ ಮಾಡೋರು ಚೆನ್ನಾಗಿ ಆಡಬೇಕು ಸ್ವಾಮಿ ಚೆನ್ನಾಗ್ ಆಡಬೇಕು ನೀವು ನಮ್ಮ ಭಾಗಕ್ಕೆ ಬಂದಿಲ್ಲ ನಮ್ಮೆಲ್ಲ ಜನಗಳು ಸಂತೋಷ ಪಡಬೇಕು ಕನಕದಾಸ್ರ ಪದ ಆಡಬೇಕು ರಾಯಣ್ಣನ ಪದ ಆಡಬೇಕು ಮಹದೇಶ್ವರನ ಪದ ಆಡಬೇಕು ಸಿದ್ದಪ್ಪಾಜಿ ಆಡಬೇಕು ಅಂತ ಅಭಿಮಾನದಲ್ಲಿ ಕರೆಸಿದ್ರು ನಮ್ಮ ತಂಡ ಅಲ್ಲಿಗೆ ಹೋದ್ರೆ ಅವ್ರಿಗೆ ಏನು ಆನಂದವೋ ಭಾಳ ಸಂತೋಷ ಅವ್ರಿಗೆ ನಾಳೆ ಉದ್ಘಾಟನೆ ಬೆಳಗ್ಗೆ ಇವತ್ತು ಸಂಜೆ ನಮ್ಮ ಕಾರ್ಯಕ್ರಮ ಎಲ್ಲ ಊಟ ಮಾಡಿಸಿದರು ನಿಮಗೇನು ಬೇಕು ಸ್ವಾಮಿ ಸಮಯ ಕಮ್ಮಿ ನನಗೆ ನಾನು ರಾತ್ರಿಯಲ್ಲಿ ಆಡೋದಿಲ್ಲ ಸ್ವಾಮಿ ಒಂದು ಮೂರು ಗಂಟೆ ಟೈಮ್ ಆಡ್ತೀನಿ ಅಂದರೆ ಒಂದೇ ಗಂಟೆ ಆಡಪ್ಪ ನೀನು ಒಂದೇ ಗಂಟೆ ಆಡು ಸಾಕು ನಮ್ಗೆ ಆಡ್ಬೇಕಷ್ಟೇ ಎಲ್ಲ ರೆಡಿ ಮಾಡಿದೋ ವಾದ್ಯ ಸ್ಟೇಜ್ ಮೇಲೆ ಕೂತ್ಕೊಂಡೆ ಒಂದು ಪ್ರಾರ್ಥನೆ ಆಡಿದೆ ಸ್ಟೇಜ್ ಮೇಲೆ ಬಂದು ಊನಾರ ಹಾಕ್ಬಿಟ್ಟು ಕೆಳಕ್ಕೆ ಹೋಗಿ ಕೂತ್ಕೊಂಡವ್ರು ಅವ್ರ ಕೇಳಲೇ ಇಲ್ಲ ನಾಲ್ಗೆ ಕಚ್ಚಿದ್ರು ಮೊದಲೇ ಸುರಿಯಿತು ನಿಲ್ಸ್ರಪ್ಪ ಅಂದರು ಪಕ್ಕದಲ್ಲೇ ಒತ್ಕೊಂಡು ಓಡೋದ್ರು ಆಸ್ಪತ್ರೆಗೆ ಅಲ್ಲಿಂದ ಫೋನ್ ಮಾಡ್ರು ಸತ್ತೇ ಹೋದ್ರು ಅಂತ ಎಷ್ಟು ಚಂದ ಕಟ್ಟಡ ಕಟ್ಸಿ ಎಷ್ಟು ಮಹದ್ವಾರ ಕಡಿಸಿ ಎಷ್ಟು ಚೆನ್ನಾಗಿ ಕರೆಸಿ ಅನ್ನ ಹಾಕ್ಬೇಕು ಅಂತ ಆಸೆ ಇಟ್ಟು ಮನುಷ್ಯನ ಭಗವಂತ ಉದ್ಘಾಟನೆ ನುಡುಕ್ ಬಿಡ್ಲಿಲ್ಲಲ್ರಿ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಗೊತ್ತಾ ನಾವು ಈ ಜೀವನ ನಾವೆಲ್ಲ ಕರ್ತವ್ಯ ಪಜ್ಞರಷ್ಟೇ ಅಷ್ಟೇ ಬೆಳೆ ಬೆಳಿ ಇದೆ ಅನುಭವಿಸು ತಿನ್ನು ಕೊಟ್ಟವನ ಹತ್ತು ಎಕ್ರೆ ತುಂಬ ಭತ್ತ ಬೆಳೆದ್ಬಿಟ್ರೆ ಏನು ಬಂತು ಶುಗರ್ ಬಂದ್ರೆ ಅನ್ನ ತಿನ್ನಂಗಿಲ್ಲ